ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮ್ಯಾರಥಾನ್ ಮಹಜರ್ ನಡೀತಾ ಇದೆ. ಪೊಲೀಸರು ಬಹಳ ಕ್ವಿಕ್ ಆಗಿ ಇದರಲ್ಲಿ ಪ್ಲೇಸ್ ಟು ಪ್ಲೇಸ್ ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಮಹಜರ್ ಮಾಡ್ತಾ ಇದ್ದಾರೆ. ದರ್ಶನ್ ಮನೆಗೂ ಕೂಡ ಭೇಟಿ ಕೊಟ್ಟು ಅಲ್ಲಿ ಕೂಡ ಮಹಜರು ಮಾಡಿದ್ದನ್ನ ನಾವು ನೋಡಿದ್ವಿ. ಪಟ್ಟಣಗೆರೆಯ ಶೆಡ್ ಆಯ್ತು, ಹಾಗೇನೆ ನಟ ದರ್ಶನ್ ನಿವಾಸದಲ್ಲಿ ಶೋಧ ಆಯ್ತು. ಇವತ್ತು ಪವನ್ ಧನರಾಜ್ ಮತ್ತು ನಂದೀಶ್ ಅವ್ರನ್ನ ಕರ್ಕೊಂಡೋಗಿ ದರ್ಶನ್ ಅವರ RR ನಗರ ನಿವಾಸದಲ್ಲಿ ಪಂಚನಾಮೆ ಮಾಡಿದ್ದಾರೆ. ದರ್ಶನ್ ನಿವಾಸದಲ್ಲಿ ದ್ವಿಚಕ್ರ ವಾಹನಗಳನ್ನ ಜಪ್ತಿ ಮಾಡಿದ್ದಾರೆ. ಬೈಕ್ಗಳನ್ನ ಸೀಸ್ ಮಾಡಿ ತಗೊಂಡೋಗಿದ್ದಾರೆ ಖಾಕಿ. ನಿರಂತರವಾಗಿ ಇದರಲ್ಲಿ ಸ್ಥಳ ಮಹಜರು ಮತ್ತು ಸಾಕ್ಷ್ಯ ಸಂಗ್ರಹ ಅತ್ಯಂತ ಕ್ವಿಕ್ ಆಗಿ ಆಗ್ತಾ ಇರೋದನ್ನ ನೋಡ್ತಾ ಇದೀವಿ. ಈ ಕೇಸ್ನಲ್ಲಿ ಪ್ರತಿನಿತ್ಯ ಯಾವ್ದು ಇಡೀ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಸ್ಥಳವನ್ನು ಬಿಡದ ಹಾಗೆ ಪೊಲೀಸರು ಪಂಚನಾಮೆ ಮಾಡ್ತಾ ಇರ್ತಕ್ಕಂಥದ್ದು. ಈಗ ದರ್ಶನ್ ಮನೆಗೆ 2-3 ಜನ ಆರೋಪಿಗಳನ್ನ ಕರ್ಕೊಂಡೋಗಿ ಅಲ್ಲಿಂದ ಬೈಕ್ಗಳನ್ನ ಸೀಸ್ ಮಾಡಿಸಿ ತಗೊಂಡ್ ಬಂದಿದ್ದಾರೆ. ಯಾತಕ್ಕೋಸ್ಕರ ಹಾಗೆ ಮಾಡಿದ್ರು ಇನ್ನಷ್ಟೇ ಡೀಟೇಲ್ಸ್ ಗೊತ್ತಾಗಬೇಕಾಗಿದೆ. ಕೇಸ್ನ ಯಾವ ಆಯಾಮದಲ್ಲಿ ಈ ಬೈಕ್ಗೆ ಲಿಂಕ್ ಆಗತ್ತೆ, ಈ ಆರೋಪಿಗಳನ್ನ ಯಾಕೆ ಅಲ್ಲಿ ಕರ್ಕೊಂಡು ಹೋಗಿದ್ರು ಅವ್ರ ಮನೆಗೆ, ಈ ಆರೋಪಿಗಳೇನಾದ್ರೂ ಬೈಕಲ್ಲಿ ಬಂದು ಅಲ್ಲಿ ಬೈಕ್ ಇಟ್ಟು ಅಲ್ಲಿಂದ ಪಟ್ಟಣಗೆರೆ ಶೆಡ್ಗೆ ಬಂದ್ರ ಗೊತ್ತಿಲ್ಲ. ಇನ್ನಷ್ಟೇ ಇದರ ಆಯಾಮಗಳು ರಿವೀಲ್ ಆಗ್ಬೇಕಾಗಿದೆ. ಪೊಲೀಸರ ತನಿಖೆಯಲ್ಲಿ ಎಲ್ಲವೂ ಕೂಡ ಬಯಲಾಗತ್ತೆ. ಅಪ್ಡೇಟ್ ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ದರ್ಶನ್ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಬೈಕ್ಗಳನ್ನ ಸೀಸ್ ಮಾಡಿದ್ರು ಅಂತ ಅಪ್ಡೇಟ್ ಇತ್ತು. ಈ ಕ್ಷಣ ನಿಮ್ಮ ಹತ್ರ ಏನ್ ಅಪ್ಡೇಟ್ ಇದೆ, ಏನೆಲ್ಲ ಡೆವಲಪ್ಮೆಂಟ್ ನಡೆದಿದೆ ಅಲ್ಲಿ?
ಶ್ರೀಲಕ್ಷ್ಮಿ ನೋಡಿ, ಪ್ರಮುಖವಾಗಿ ರಾಜರಾಜನಗರದಲ್ಲಿರುವಂತಹ ದರ್ಶನ್
ಸ್ಥಳ ಮಹಜರನ್ನ ಮಾಡಿ ಅವರಿಗೆ ಸಂಬಂಧಪಟ್ಟಂತ 3 ದ್ವಿಚಕ್ರ ವಾಹನಗಳನ್ನ ಟಾಟಾ ಏಸ್ ಗಾಡಿನಲ್ಲಿ ಹಾಕೊಂಡು ಸೀಸ್ ಮಾಡಿದ್ದಾರೆ ಪೊಲೀಸರು. ಮೂವರು ಆರೋಪಿಗಳನ್ನ ಕೂಡ ಈಗ ಪ್ರಮುಖವಾಗಿ ಒಂದು ಪೊಲೀಸ್ ವಾಹನದಲ್ಲಿ ಅವರನ್ನ ಕೂರಿಸಿಕೊಂಡು ಅವರನ್ನ ಕರೆದುಕೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಲಕ್ಷ್ಮಿ ನೋಡಿ, ಈ ಮೂವರು ಆರೋಪಿಗಳ ದ್ವಿಚಕ್ರ ವಾಹನಗಳು ಪತ್ತೆಯಾಗಿರುವುದು ದರ್ಶನ್ ಮನೆಯ ಮುಂಭಾಗದಲ್ಲಿ. ಅಂದ್ರೆ ಇವರು ಇಲ್ಲಿ ಬಂದು ಯಾವ ಕಾರಣಕ್ಕೋಸ್ಕರ ದ್ವಿಚಕ್ರ
ಅಂದ್ರೆ ಇವರು ಇಲ್ಲಿ ಬಂದು ಯಾವ ಕಾರಣಕ್ಕೋಸ್ಕರ ದ್ವಿಚಕ್ರ ವಾಹನಗಳನ್ನ ನಿಲ್ಲಿಸಿ ಹೋಗಿದ್ರು ಅನ್ನೋದು ಕೂಡ ಈಗ ಪ್ರಮುಖವಾದಂತಹ ವಿಚಾರ ಆಗುತ್ತೆ. ಹಾಗಾಗಿ ಸಾಕ್ಷಿಗಳನ್ನ ಕೂಡ ಕಲೆ ಹಾಕೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಪ್ರಮುಖ ಆರೋಪಿಗಳನ್ನ ಧನರಾಜ್ ಆಗಿರ್ಬೋದು, ಪವನ್ ಆಗಿರ್ಬೋದು, ಇವರೆಲ್ಲರನ್ನೂ ಕೂಡ ಮೂವರು ಆರೋಪಿಗಳನ್ನು ಕೂಡ ಇಲ್ಲಿ ಅವರು ನಿಲ್ಲಿಸಿದಂತಹ ದ್ವಿಚಕ್ರ ವಾಹನಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಆ ದ್ವಿಚಕ್ರ ವಾಹನಗಳನ್ನ ಸೀಸ್ ಮಾಡಿ ಈಗ ದರ್ಶನ್ ಮನೆಯಿಂದ ಆ ಒಂದು ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಾ ಇರುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಪೊಲೀಸರು ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಾರೆ. ಈ ಒಂದು ಪ್ರಕರಣದಲ್ಲಿ ಈ ಮೂರು ದ್ವಿಚಕ್ರ ವಾಹನಗಳು ದರ್ಶನ್ ಮುಂಭಾಗದಲ್ಲೇ, ಮನೆಯ ಮುಂಭಾಗದಲ್ಲೇ ಪತ್ತೆ ಕಡೆ
ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಪೊಲೀಸರು ಅದೇ ರೀತಿಯಾದಂತಹ ಒಂದಷ್ಟು ಸಂಬಂಧಪಟ್ಟಂತಹ ಮಹಜರನ್ನ ಕೂಡ ಮಾಡಿಕೊಂಡು, ಪಂಚನಾಮೆಯನ್ನ ಕೂಡ ಮಾಡಿಕೊಂಡು, ಆ ಒಂದಷ್ಟು ಸಾಕ್ಷಿಗಳನ್ನ ಸಹಿಯನ್ನ ಪಡೆದುಕೊಂಡು ಇಲ್ಲಿಂದ ಆ ಗಾಡಿಗಳನ್ನ ಸೀಸ್ ಮಾಡಿಕೊಂಡು ತೆರಳ್ತಾ ಇರುವಂತಹ ದೃಶ್ಯಗಳನ್ನ ಇಲ್ಲಿ ನಾವು
ಗಾಡಿಗಳನ್ನ ಸೀಸ್ ಮಾಡಿಕೊಂಡು ತೆರಳ್ತಾ ಇರುವಂತಹ ದೃಶ್ಯಗಳನ್ನ ಇಲ್ಲಿ ನಾವು ನಮಗೆ ಕಾಣೋದಕ್ಕೆ ಸಿಗ್ತಾ ಇದೆ. Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ.
ಇಷ್ಟು ಮಾತ್ರ ಅಲ್ಲ, ಮೈಸೂರಿನಲ್ಲಿ ಸತತ 2 ಗಂಟೆಗಳಿಂದ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಜೊತೆ ಜೊತೆಗೆ PI Girish ಅವರ ನೇತೃತ್ವದಲ್ಲಿ ಈ ಒಂದು ಮಹಜರು ಕಾರ್ಯ ನಡೀತಾ ಇರುವಂತದ್ದು. ಸತತವಾಗಿ ಪ್ರಶ್ನೆಗಳ ಸುರಿಮಳೆಯನ್ನೇ ಕೇಳ್ತಾ ಇದ್ದಾರೆ PI Girish ಅವರು. ಮೈಸೂರಿನಲ್ಲಿ ಈಗಾಗಲೇ 2 ಗಂಟೆಯಿಂದ ಮಹಜರು ಪ್ರಕ್ರಿಯೆ ನಡೀತಾ ಇದೆ. PI Girish Nayak ನೇತೃತ್ವದಲ್ಲಿ ಈ ತಪಾಸಣೆ ಕಾರ್ಯ ನಡೀತಾ ಇರುವಂತದ್ದು. ಸೊ ದರ್ಶನ್ ಗ್ಯಾಂಗ್ ಸದಸ್ಯರಿಗೆ ಪ್ರಶ್ನೆಗಳ ಸುರಿಮಳೆ ಬೇರೆ, ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ 2 ದಿನ ದರ್ಶನ್ ತಂಗಿದ್ದಾರೆ. ಶೂಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಈಗ ಮಹಜರು ಕಾರ್ಯ ಕೂಡ ಮುಗ್ದೋಗ್ಬಿಟ್ಟಿದೆ. ಸತತ 2 ಗಂಟೆಗಳಿಂದ ಮಹಜರು ಕಾರ್ಯವನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸ್ನವರು ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಸಾಕ್ಷ್ಯಾಧಾರ. ಒಂದ್ ಕಡೆ ಈ ಆರೋಪಿಗಳು ಎಲ್ಲೆಲ್ಲ ಸಂಚರಿಸಿದ್ದಾರೆ, ಎಲ್ಲೆಲ್ಲ ಮೀಟಿಂಗ್ಗಳನ್ನ ಮಾಡಿದ್ದಾರೆ, ಎಲ್ಲೆಲ್ಲ ಕೂತಿದ್ದಾರೆ, ಎಲ್ಲೆಲ್ಲ ಚರ್ಚೆಯನ್ನ ಮಾಡಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಅಂತ ಪ್ರತಿಯೊಂದನ್ನು ಕೂಡ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತ ಕೆಲಸ ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಮೈಸೂರಿನಲ್ಲಿ PI Girish ಅವರು ಅವರ ನೇತೃತ್ವದಲ್ಲಿ ಈ ಒಂದು ಮಹಜರು ಪ್ರಕ್ರಿಯೆ ನಡೀತಾ ಇರುವಂತದ್ದು. ಇನ್ನೊಂದು ಕಡೆಯಲ್ಲಿ ನೀವು ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಆರೋಪಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಹಜರು ಪ್ರಕ್ರಿಯೆ ಕಾರ್ಯ ಎಲ್ಲಿವರೆಗೆ ಬಂತು ಪ್ರತಿಯೊಂದನ್ನು ಕೂಡ ನೀವು ಗಮನಿಸ್ತಾ ಇದ್ವಿ. ಬ್ಯಾಕ್ ಟು ಬ್ಯಾಕ್ ಈ ಎಲ್ಲ ಡೀಟೇಲ್ಸ್ ಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಈಗಾಗಲೇ ಗಮನಿಸಬಹುದು ನೀವು, ಪಟ್ಟಣಗೆರೆ ಶೆಡ್ ಇಂದ ಹಿಡಿದು ಮೈಸೂರು, ಬೆಂಗಳೂರು, ಇನ್ನೊಂದ್ ಕಡೆಯಲ್ಲಿ ಬಟ್ಟೆ ಬದಲಾಯಿಸುವಂಥದ್ದು RR ನಗರ ಟ್ರೆಂಡ್, ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಟ್ರೆಂಡ್ಸ್ ಅಲ್ಲೂ ಕೂಡ ಈ ಮಹಜರು ಪ್ರಕ್ರಿಯೆ ನಡೆದಿರುವಂಥದ್ದು. ದೇವಸ್ಥಾನಕ್ಕೆ ಹೋಗಿ ಗಣೇಶನ ಹೋಗಿ ಕೈ ಮುಗ್ದಿದ್ದಾರೆ, ಅಲ್ಲೂ ಕೂಡ ಮಹಜರು ಪ್ರಕ್ರಿಯೆ. ಪ್ರತಿಯೊಂದನ್ನು ಕೂಡ ಅವರ ಚಲನವಲನ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಜರು ಪ್ರಕ್ರಿಯೆಯನ್ನು ಕೂಡ ನಡೆಸ್ತಾ ಇದ್ದಾರೆ PI ನೇತೃತ್ವದಲ್ಲಿ. ಈಗಾಗಲೇ ಗಮನಿಸ್ತಾ ಇದ್ವಿ, ಬೆಳಗ್ಗೆ ಅಷ್ಟೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಬೆಂಗಳೂರು ಪೊಲೀಸ್ ಕಮಿಷನರ್ ಆದಂತಹ ದಯಾನಂದ್ ಅವರು. ಈ ಎಲ್ಲ ವಿಚಾರಕ್ಕೆ ಒಬ್ಬೊಬ್ಬ PIಗಳನ್ನ ನೇಮಿಸಿದ್ದೀವಿ, ಎಲ್ಲರೂ ಕೂಡ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.